ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ಅರವತ್ತೆಂಟು. ಲೇಖಕರು ಕೈಸರ್ಜಹ. ಚಾಂದಿನಿ ಮನೆಗೂ ಕೆಲವು ವಸ್ತುಗಳನ್ನು ಶಾಪಿಂಗ್ ಮಾಡಿ ಸಂಜೆ ಐದರ ತನಕ ಅಲ್ಲಿಯೇ ಸಮಯ ಕಳೆಯುವಳು. ಪ್ರತೀಕ್ಗೆ ಸಾಕಾಗಿ ಹೋಗುವುದು. ಆದರೂ ವಿಧಿಯಿಲ್ಲ, ಈಗ ಈಕೆ ಹೇಳಿದ ಹಾಗೆ ಕೇಳಲಿಲ್ಲ ಎಂದರೆ ಸುಮ್ಮನೆ ಮನೆಯವರಿಗೆಲ್ಲ ಕಾವ್ಯಾಳ ವಿಷಯ ಹೇಳಿ ರಂಪ ಮಾಡುತ್ತಾಳೆ ಎಂದು ಸುಮ್ಮನಾಗುವನು. ಸಂಜೆ ನಾಲ್ಕು ಗಂಟೆಗೆ ಬಂದ ಕಾವ್ಯ ಮತ್ತು ಆರ್ಯನ್ ಅಲ್ಲಿಂದ ಕ್ಯಾಬ್ ಮಾಡಿಕೊಂಡು ಪಣಂಬೂರು ಬೀಚಿನ ಹತ್ತಿರ ರೂಮ್ ಬುಕ್ ಮಾಡಿಕೊಳ್ಳುವರು. ರೂಮಿಗೆ ಬಂದ ಆರ್ಯನ್ ಲಗೇಜ್ ಎಲ್ಲ ಇಟ್ಟು ಮಂಚದ ಮೇಲೆ ಅಡ್ಡಾದನು. ಕಾವ್ಯ, ನನಗೆ ತುಂಬ ಸುಸ್ತಾಗುತ್ತಿದೆ, ನೀವೇ ಹೋಗಿ ಬೀಚ್ ನೋಡಿ ಬನ್ನಿ ಎಂದು ತಮಾಷೆಯಿಂದ ಹೇಳಿದಾಗ ಅವನ ಪಕ್ಕ ಬಂದು ಮಲಗಿದವಳು, ನನಗೂ ಅಷ್ಟೇ ಆರ್ಯನ್, ತುಂಬ ಸುಸ್ತಾಗ್ತಿದೆ, ನೀವೇ ಹೋಗಿ ಎಂದಾಗ ಆಕೆಯನ್ನು ಎಳೆದುಕೊಂಡು ಸೈಡಿನಿಂದ ಆಕೆಯ ಮೇಲೆ ಮಲಗಿದವನು, ಏನು ಹೇಳಿದ್ರಿ ಕಾವ್ಯ ಎಂದು ಕೇಳಿದಾಗ ಹೀಗೆ ಅಚಾನಕ್ ಆಕೆಯನ್ನು ಎಳೆದುಕೊಂಡು ಆಕೆಯ ತುಂಬ ಸನಿಹ ಇದ್ದ ಆರ್ಯನ್ನನ್ನು ನೋಡಿದವಳು ನಾಚಿ ಕೆಂಪಾಗುವಳು. ಏನು ಹೇಳಬೇಕು ಗೊತ್ತಾಗದೆ ಏನಿಲ್ಲ ಎಂದಾಗ, ರೀ ಕಾವ್ಯ, ಹೀಗೆ ನೀವು ನಾಚಿಕೊಂಡರೆ ಹೇಗೆ ಹೇಳಿ ಎಂದು ಸರಿಯಲು ಹೋದಾಗ ಅವನ ಕೊರಳಿನಲ್ಲಿ ಹಾರದ ಹಾಗೆ ಕೈ ಹಾಕಿ ಅವನನ್ನು ನೋಡಿದಾಗ, ನೀವು ಹ್ಞೂ ಅಂದರೆ ಎಂದಾಗ ಅವನ ಬಯಕೆ ಅರಿತವಳು ತಾನೇ ಅವನಿಗೆ ಮುತ್ತನ್ನು ನೀಡಿ, ನಿಮ್ಮ ಸಂಕೋಚ ನನಗೆ ಅರ್ಥ ಆಗುತ್ತೆ ಆರ್ಯನ್, ನೀವು ನನ್ನ ಒಳ್ಳೆಯ ಗೆಳತಿಯ ಹಾಗೆ ನೋಡುತ್ತೀರ, ಅದಕ್ಕೆ ನಿಮಗೆ ಸಂಕೋಚ. ಗಂಡ ಹೆಂಡತಿ ಸಂಬಂಧದಲ್ಲಿ ಗೆಳೆತನ ತುಂಬ ಮುಖ್ಯ, ಆಗಲೇ ನಾವು ಮನಸ್ಸು ಬಿಚ್ಚಿ ಮಾತನಾಡುವುದಕ್ಕೆ ಆಗೋದು, ಏನೇ ಇದ್ದರೂ ಮುಚ್ಚುಮರೆಯಿಲ್ಲದೆ ಹೇಳಿಕೊಳ್ಳುವುದಕ್ಕೆ ಸಾಧ್ಯವಾಗುವುದು. ನೀವು ನನ್ನ ಪತಿ, ನಾನು ನಿಮ್ಮ ಪತ್ನಿ, ನನ್ನ ಮೇಲೆ ನಿಮಗೆ ಸಂಪೂರ್ಣ ಹಕ್ಕಿದೆ. ನೀವು ನನ್ನ ಪ್ರೀತಿ ಮಾಡೋದಕ್ಕೆ ಪ್ರತಿ ಸಲ ಕೇಳುವ ಅಗತ್ಯ ಇಲ್ಲ ಎಂದಾಗ ಅವನ ಮನಸ್ಸಿನಲ್ಲಿ ಇದ್ದ ಸಂಕೋಚ ಅರಿತವಳನ್ನು ಕಂಡು ಇವನ ಮನ ಇನ್ನೂ ಹರ್ಷಗೊಳ್ಳುವುದು. ಆಕೆಯ ಕೊರಳಲ್ಲಿ ಮುಖ ಹುದುಗಿಸಿ thanks ಕಾವ್ಯ ಎಂದು ಹೇಳಿದಾಗ ಅವನನ್ನು ಸರಿಸಿದವಳು, ಪ್ರತಿ ಸಲ thanks ಕೂಡ ಹೇಳುವ ಅವಶ್ಯಕತೆ ಇಲ್ಲ ಆರ್ಯನ್, ಈಗ ಫ್ರೆಶ್ ಆಗಿ ಬೀಚಿಗೆ ಹೋಗೋಣ, ಸೂರ್ಯಾಸ್ತ ನೋಡುವುದಕ್ಕೆ ತುಂಬ ಚೆನ್ನಾಗಿರುತ್ತೆ ಎಂದು ಹೇಳಿ ಎದ್ದೇಳಲು ಹೋದಾಗ ಆಕೆಯ ಕೆನ್ನೆ ಮುಟ್ಟಿದಾಗ ಆ ಕೈಗೆ ಮುತ್ತನ್ನು ನೀಡಿದವನು ಆರ್ಯನ್ ಆಕೆಯ ತುಟಿಯನ್ನು ತನ್ನ ವಶಕ್ಕೆ ಪಡೆದುಕೊಳ್ಳುವನು. ಅವನಿಗೆ ಸಹಕರಿಸಿದ ಕಾವ್ಯ ಆರ್ಯನ್ ಬಿಟ್ಟ ನಂತರ ಅಲ್ಲಿಂದ ಎದ್ದವಳು ಸೂಟ್ಕೇಸಿನಿಂದ ಬಟ್ಟೆ ತೆಗೆಯಲು ಹೋಗುವಳು. ಆರ್ಯನ್ ನಸುನಕ್ಕವನು ಅಲ್ಲಿಂದ ಎದ್ದು ವಾಶ್ರೂಮಿಗೆ ಹೋಗುವನು. ಕಾವ್ಯ ಆರ್ಯನ್ಗೆ ಮತ್ತು ತನಗೆ ತಾನೇ ಬಟ್ಟೆಯನ್ನು ತೆಗೆದಿಡುವಳು. ಆರ್ಯನ್ಗೆ ಮೆರೂನ್ ಕಲರ್ ಟೀ ಶರ್ಟ್ ತೆಗೆದವಳು ಅದಕ್ಕೆ ಒಪ್ಪುವಂತೆ ಗ್ರೇ ಕಲರ್ ಜೀನ್ಸ್ ತೆಗೆದಿಡುವಳು ಮತ್ತು ತನಗೆಂದು ತೆಗೆದುಕೊಂಡಿದ್ದ ಟಾಪ್ ಮತ್ತು ಜೀನ್ಸ್ ಪ್ಯಾಂಟ್ ತೆಗೆದಿಡುವಳು. ಆರ್ಯನ್ ಫ್ರೆಶ್ ಆಗಿ ಬಂದವನು ಕಾವ್ಯ ತೆಗೆದಿಟ್ಟ ಬಟ್ಟೆಯನ್ನು ಹಾಕಿಕೊಳ್ಳುವನು. ಕಾವ್ಯ ತನ್ನ ಬಟ್ಟೆ ತೆಗೆದುಕೊಂಡು ವಾಶ್ರೂಮಿಗೆ ಹೋಗಿ ಫ್ರೆಶ್ ಆಗಿ ಹಾಕಿಕೊಂಡು ಬಂದಾಗ ಆಕೆಯನ್ನು ನೋಡಿದ ಆರ್ಯನ್ ಆಕೆಯ ಬಳಿ ಬಂದು, ಓಹೋ ಪರವಾಗಿಲ್ಲ ಕಣ್ರೀ, ಈ ಬಟ್ಟೆನೂ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಎಂದು ಹೇಳಿದಾಗ ಆರ್ಯನ್, ಕಾಲೇಜಿನಲ್ಲಿ ಇರಬೇಕಾದರೆ ಹಾಕಿದ್ದೆ, ಅದು ಯಾವಾಗಲೋ ಒಂದೆರಡು ಸಲ, ಅದು ಬಿಟ್ಟರೆ ಈಗಲೇ ಹಾಕಿರುವುದು, ಹೇಗೆ ಕಾಣಿಸುತ್ತಿದೆ ಎಂದಾಗ ಆಕೆಯ ಭುಜ ಹಿಡಿದು ಕನ್ನಡಿಯ ಮುಂದೆ ನಿಲ್ಲಿಸಿ, ನೋಡಿ ಹೇಗೆ ಕಾಣಿಸುತ್ತಿದ್ದೀರಾ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕಾವ್ಯ ಎಂದಾಗ ಆಕೆಗೆ ಏನೋ ಒಂದು ರೀತಿಯ ಸಂಕೋಚ ಎನ್ನಿಸೋದು. ಇದು ಬೇಡ ಆರ್ಯನ್, ಬೇರೆ ಬಟ್ಟೆ ಹಾಕುತ್ತೀನಿ ಎಂದಾಗ ಕಾವ್ಯ ಏನಿಲ್ಲ ಚೆನ್ನಾಗಿ ಕಾಣಿಸುತ್ತಿದೆ ಎಂದಾಗ ನನಗೆ ಬೇಡ ಅನ್ನಿಸುತ್ತಿದೆ, ಮತ್ತೆ ನೋಡಿ ಹೀಗೆ ಕೈ ಮೇಲೆ ಎತ್ತಿದರೆ ಹೊಟ್ಟೆಯೆಲ್ಲ ಕಾಣಿಸುತ್ತೆ, ಇದು ಬೇಡ ಆರ್ಯನ್ ಎಂದು ಹೇಳಿ ಅದೇ ಪ್ಯಾಂಟ್ಗೆ ಲಾಂಗ್ ಟಾಪ್ ಹಾಕಿಕೊಂಡು ಬಂದಾಗ ನಕ್ಕ ಆರ್ಯನ್, ರೀ ಕಾವ್ಯ ಇದು ಬೇಡ ಕಣ್ರೀ, ಬೇರೆದನ್ನು ಹಾಕಿ, ದಿನವೂ ಚೂಡಿದಾರ ಹಾಕುತ್ತೀರಾ. ಈಗಲಾದರೂ ಬೇರೆ ಬಟ್ಟೆ ಹಾಕಬೇಕು ತಾನೆ ಎಂದು ಹೇಳಿದಾಗ ಕಡು ನೀಲಿ ಬಣ್ಣದ ಮೇಲೆ ಬಿಳಿ ಬಣ್ಣದ ಫ್ಲೋರಲ್ ಪ್ರಿಂಟ್ ಇದ್ದ ಲಾಂಗ್ ಫ್ರಾಕ್ ಹಾಕಿ ಬಂದಾಗ ಅದನ್ನು ನೋಡಿ ವಾವ್ ಕಾವ್ಯ ಸೂಪರ್ ಎನ್ನುವನು. ನನಗೆ ಈ ರೀತಿ ಬಟ್ಟೆ ಹಿಡಿಸಲ್ಲ, ಮೈತುಂಬ ಬಟ್ಟೆ ಇರಬೇಕು ಆರ್ಯನ್, ಮೈ ಕಾಣಿಸೋ ಬಟ್ಟೆ ಇಷ್ಟ ಆಗಲ್ಲ ಎಂದು ಹೇಳಿ ತನ್ನ ಸೈಡ್ ಬ್ಯಾಗ್ ತೆಗೆದುಕೊಂಡು ಅವಳು ಬನ್ನಿ ಸನ್ಸೆಟ್ ನೋಡಬೇಕು ಎಂದು ಹೇಳಿ ಹೊರ ಹೋಗುವಳು. ಆರ್ಯನ್ ರೂಮ್ ಲಾಕ್ ಮಾಡಿದವನು ರಿಸೆಪ್ಷನ್ ಬಳಿ ಹೋಗಿ ಏನೋ ಹೇಳುವನು. ಬೀಚ್ ಹತ್ತಿರವೇ ಇದ್ದ ಕಾರಣ ಕೈ ಹಿಡಿದುಕೊಂಡು ನಡೆಯುತ್ತಾ ಹೋಗುವರು. ಬೀಚಿನ ಬಳಿ ಬಂದ ಇಬ್ಬರು ಸೂರ್ಯಾಸ್ತದ ಜೊತೆ ತಮ್ಮ ಕೆಲವು ಸೆಲ್ಫಿ ಮತ್ತು ಫೋಟೋಗಳನ್ನು ತೆಗೆದುಕೊಳ್ಳುವರು.
ಇಬ್ಬರೂ ಅಲ್ಲಿಯೇ ಮರಳಿನ ಮೇಲೆ ಕೂರುವರು. ಕಾವ್ಯ ಆರ್ಯನ್ ಭುಜದ ಮೇಲೆ ತನ್ನ ತಲೆ ಇಟ್ಟು ಅವನ ಕೈಯಲ್ಲಿ ತನ್ನ ಕೈಯನ್ನು ಬೆಸೆದವಳು, ಆರ್ಯನ್ ಜೀವನಪೂರ್ತಿ ಹೀಗೆ ನನ್ನ ಜೊತೆ ಇರುತ್ತೀರಾ ಅಲ್ಲವಾ ಎಂದು ಕೇಳಿದಾಗ ಆಕೆಯನ್ನು ಭುಜದಿಂದ ಬಳಸಿ, ನೀವು ಹೋಗು ಅಂದರೂ ನಿಮ್ಮನ್ನ ಎಲ್ಲೂ ಬಿಟ್ಟು ಹೋಗೋಲ್ಲ ಕಾವ್ಯ, ಹೀಗೇ ಇರುತ್ತೇನೆ ಎನ್ನುವನು. ಆರ್ಯನ್ ನನ್ನನ್ನು ಯಾವಾಗಲೂ ಇಷ್ಟೇ ಪ್ರೀತಿ ಮಾಡುತ್ತೀರಾ ನೀವು ಎಂದು ಮತ್ತೆ ಕೇಳಿದಾಗ, ಇದಕ್ಕಿಂತ ಇನ್ನೂ ಹೆಚ್ಚು, ಈ ಸಾಗರದ ಆಳ ಎಷ್ಟಿದೆಯೋ ಅದಕ್ಕಿಂತಲೂ ಹೆಚ್ಚು, ನನಗೆ ಇದೆಲ್ಲ ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲ ಕಾವ್ಯ ಎನ್ನುವನು. ಅವನ ಮಾತುಗಳನ್ನು ಕೇಳಿ ನಕ್ಕವಳು, ಪರವಾಗಿಲ್ಲ ಈಗ ಹೇಳಿದಿರಲ್ಲ ಅಷ್ಟೇ ಸಾಕು ಎಂದಾಗ ಕಾವ್ಯ ತುಂಬ ದಿನಗಳಿಂದ ಮನಸ್ಸಿನಲ್ಲಿ ಒಂದು ರೀತಿಯ ಗಿಲ್ಟಿ ಫೀಲ್ ಕಾಡುತ್ತಿದೆ ಎಂದಾಗ ಅವನ ಮುಖವನ್ನೇ ನೋಡಿ, ಏನಾಯಿತು ಆರ್ಯನ್, ಗಿಲ್ಟಿ ಯಾಕೆ ಎಂದು ಕೇಳಿದಾಗ, ಅದು ನಿಮ್ಮ ಅಷ್ಟೊಂದು ಹಣ ಎಂದು ವಾಕ್ಯ ಪೂರ್ಣಗೊಳಿಸುವ ಮೊದಲೇ ಅವನ ಬಾಯಿಯ ಮೇಲೆ ಕೈ ಇಟ್ಟವಳು, ಅದನ್ನು ನೀವೇನು ಬೇಕು ಅಂತ ಕಳೆದಿಲ್ಲವಲ್ಲ? ಈ ವಿಷಯದ ಬಗ್ಗೆನೇ ಎಷ್ಟು ಸಲ ಹೇಳುತ್ತೀರಾ ಆರ್ಯನ್, ಮತ್ತೆ ಯಾಕೆ ಅದರ ಬಗ್ಗೆನೇ ಯೋಚನೆ ಮಾಡುತ್ತೀರಾ? ಒಂದು ಮಾತು ಹೇಳಿ, ನಾನು ನಿಮ್ಮವಳ ಎಂದು ಕೇಳಿದಾಗ, ಇದೆಂತಹ ಪ್ರಶ್ನೆ ಕಾವ್ಯ, ನೀನು ನನ್ನವರು ಎಂದು ಗಟ್ಟಿಯಾಗಿ ಅಪ್ಪಿಕೊಂಡಾಗ, ಮತ್ತೆ ನಾನು ನಿಮ್ಮವಳು ಎಂದ ಮೇಲೆ ನನ್ನ ಎಲ್ಲ ವಸ್ತುಗಳ ಮೇಲೆ ಯಾರ ಹಕ್ಕಿದೆ ಎಂದು ಕೇಳುವಳು. ಅವಳ ಮಾತುಗಳನ್ನು ಕೇಳಿ ಯೋಚಿಸಿ, ಹೌದು ನನ್ನ ಹಕ್ಕಿದೆ ಎನ್ನುವನು. ಹಾಗಿದ್ದ ಮೇಲೆ ಈ ದುಡ್ಡು ನಮ್ಮ ದುಡ್ಡು, ನನ್ನ ದುಡ್ಡು ಅಲ್ಲ, ಹಾಗೆ ಆಗಿದ್ದಕ್ಕೆ ತಾನೇ ನಾವು ಹೊಸ ಬಿಸಿನೆಸ್ ಶುರು ಮಾಡಿದ್ದು, ಅದರಲ್ಲಿ ನಿಮಗೆ ಒಳ್ಳೆಯ ಲಾಭ ಸಿಗುತ್ತಾ ಇರುವುದು ಎಂದಾಗ, ಇದೆಲ್ಲ ನಿಮ್ಮಿಂದ ಸಾಧ್ಯ ಆಗಿದ್ದು ಕಾವ್ಯ, ತುಂಬ thanks ನನ್ನ ಜೀವನದಲ್ಲಿ ಬಂದಿದ್ದಕ್ಕೆ ಎನ್ನುವನು. ನಮ್ಮ ಜೀವನದಲ್ಲಿ ಏನೂ ಸರಿ ಹೋಗಲ್ಲ ಅಂತ ತಿಳಿದಿದ್ದೆ ಆರ್ಯನ್, ಆದರೆ ಇವತ್ತು ನೋಡಿ ಎಂದಾಗ, ನಾನೂ ಅಷ್ಟೇ ಕಾವ್ಯ, ಹಾಗೆಯೇ ಯೋಚನೆ ಮಾಡಿದ್ದೆ ಎಂದಾಗ, ಬಿಡಿ ಹಿಂದಿನ ವಿಷಯವೆಲ್ಲ ಬೇಡ, ಈಗ ನಮ್ಮ ಮುಂದಿನ ಜೀವನ ಚೆನ್ನಾಗಿದ್ದರೆ ಸಾಕು ಎನ್ನುವನು. ಚೆನ್ನಾಗಿರುತ್ತೆ ಕಾವ್ಯ, ಈ ನನ್ನ ಜೀವನದ ಕಥೆಯ ರಾಣಿ ನೀವಲ್ಲವೇ, ನೀವು ಅಂದ ಮೇಲೆ ಅದು ಚೆನ್ನಾಗಿರುವುದಿಲ್ಲವಾ ಹೇಳಿ ಎನ್ನುವನು. ತುಂಬ ಹೊತ್ತು ಅಲ್ಲಿಯೇ ಮಾತನಾಡುತ್ತಾ ಕುಳಿತವರು ಅಲ್ಲಿಂದ ವಾಪಸ್ ಹೋಟೆಲಿಗೆ ಬಂದವರು ಅಲ್ಲಿಯೇ ಊಟ ಮಾಡಿ ರೂಮಿನ ಬಳಿ ಬರುವರು. ಬಾಗಿಲನ್ನು ತೆಗೆಯುತ್ತಾ ಆರ್ಯನ್, ಕಾವ್ಯ ನೀವು ಈಗ ಕಣ್ಣು ಮುಚ್ಚಿ ರೂಮಿನೊಳಗೆ ಬರಬೇಕು, ನಿಮಗೊಂದು ಸರ್ಪ್ರೈಸ್ ಇದೆ ಎನ್ನುವನು.
ಅವನಿಗೆ ಬೇಸರಪಡಿಸಲು ಇಷ್ಟಪಡದವಳು ಸರಿ ಆಯ್ತು ಆರ್ಯನ್ ಎಂದು ತನ್ನ ಕಣ್ಣುಗಳನ್ನು ಮುಚ್ಚಿಕೊಳ್ಳುವಳು. ಆರ್ಯನ್ ಆಕೆಯ ಕೈಗೆ ಒಂದು ಬಟ್ಟೆಯ ಕವರ್ ನೀಡಿ ವಾಶ್ರೂಮಿಗೆ ಹೋಗಿ ಹಾಕಿಕೊಂಡು ಬನ್ನಿ ಎಂದಾಗ ನಕ್ಕವಳು ಸರಿ ಎಂದು ತೆಗೆದುಕೊಂಡು ವಾಶ್ರೂಮಿಗೆ ಹೋಗಿ ಹಾಕಿಕೊಂಡವಳು ಅಲ್ಲಿನ ಕನ್ನಡಿಯಲ್ಲಿ ತನ್ನನ್ನೇ ನೋಡಿಕೊಂಡವಳು ನಾಚುವಳು. ಅಲ್ಲಿಂದ ಮತ್ತೆ ಹೊರಬರುವಾಗ ಆರ್ಯನ್ ಕಣ್ಣು ಹಾಗೇ ಮುಚ್ಚಿಕೊಂಡಿರಬೇಕು ಕಾವ್ಯ ಎಂದು ಆಕೆಯನ್ನು ಕನ್ನಡಿಯ ಮುಂದೆ ಕೂರಿಸಿ ಆಕೆಯ ಕೂದಲನ್ನು ಬಾಚಿ ಹಾಗೆ ಬಿಟ್ಟವನು ಆಕೆಯ ಕಿವಿಗೆ ಜುಮುಕಿ ಹಾಕಿ ಕತ್ತಿಗೆ ಒಂದು ಚೈನನ್ನು ತೊಡಿಸುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.